ಜಗದ್ಗುರು Shankaracharya ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ಪದತಲಗಳಿಗೆ ನಮಸ್ಕರಿಸುತ್ತಾ, ಸಪರಿವಾರ ಸೀತಾರಾಮಚಂದ್ರ ರಾಜರಾಜೇಶ್ವರಿ ದೇವತೆಗಳ ಸನ್ನಿಧಿಗೆ ತಲೆಬಾಗಿ ತಾಯಿ ಅಂಬಿಕೆಯ ಪಾದಗಳಿಗೆ ನಮಸ್ಕರಿಸುತ್ತಾ, ಆಗಮಿಸಿದ ಎಲ್ಲರಿಗೂ ನಮನಗಳನ್ನು ಸಲ್ಲಿಸುತ್ತಾ ಈ ಸಮಾಜ ಸಂಭ್ರಮದ ಕಾರ್ಯಕ್ರಮವನ್ನು ತಮ್ಮೆಲ್ಲರ ಸನ್ನಿಧಿಯಲ್ಲಿ ಪ್ರೀತಿ ಪಾತ್ರವಾಗಿ ಪ್ರಾರಂಭಿಸ್ತಾ ಇದ್ದೇವೆ. ಅವಿಚ್ಛಿನ್ನ ಪರಂಪರೆಯ ಆದಿಗುರು ಶಂಕರರಿಂದ ಸುಮಾರು ಸಾವಿರದ ನಾನ್ನೂರು ವರ್ಷಗಳ ಇತಿಹಾಸದಲ್ಲಿ ಯತಿಗಳಿಂದಲೇ ಅರ್ಚನೆ ಪಡೆಯುತ್ತಿರುವಂತಹ ರಾಮಾದಿ ದೇವತೆಗಳ ಸಾನ್ನಿಧ್ಯ ಎಲ್ಲ ಸಮಾಜಗಳಿಗೆ ದೊರಕಬೇಕು. ತಾಯಿ ಅಂಬಿಕೆಯ ಆಶೀರ್ವಾದ ಸಕಲ ಜಗತ್ತಿಗೆ, ಸಕಲ ಸಮಾಜ ಬಂದವರಿಗೆ ದೊರಕಬೇಕು ಅನ್ನುವ ಉದ್ದೇಶದಲ್ಲಿ ಸುಮಾರು ವರ್ಷಗಳಿಂದ ಎಲ್ಲ ಸಮಾಜದ ಆತ್ಮೀಯ ಬಂಧುಗಳನ್ನು ಪರಮ ಪೂಜ್ಯರು ಅನುಗ್ರಹಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೊತೆ ಒಕ್ಕಲಿಗ ಸಮಾಜ ಇದೆ, ಬಿಲ್ಲವ ಪೂಜಾರಿ ಸಮಾಜ ಇದೆ, ಹಾಗೆಯೇ ನಾಮಧಾರಿ ಸಮಾಜ ಇದೆ, ನಾಮದೇವ ಸಿಂಪಿ ಸಮಾಜ ಇದೆ, ಜೋಗಿ ಸಮಾಜ ಇದೆ. ನಾವೆಲ್ಲ ವಸುದೈವ ಕುಟುಂಬಕಂ ಎನ್ನುವಂತೆ ಒಟ್ಟಾಗಿ ಬಾಳಿ ಬದುಕಿದವರು, ಸಮಾಜದ ಜೊತೆಗೆ ಸಮಾಜಕ್ಕೆ ಅನುವಾಗಿ ಸೇರಿಕೊಂಡವರು. ಈ ಎಲ್ಲ ಸಮಾಜವನ್ನು ಗೌರವಿಸುವುದು ನಮ್ಮ ಸಮಾಜಕ್ಕೆ ಸಂತಸ ತಂದಿದೆ. ಒಕ್ಕಲಿಗ ಸಮಾಜದ ಅಧ್ಯಕ್ಷರಾದಂಥ ಶ್ರೀ ಗುಂಡಪ್ಪ ಗೌಡರು ನಮ್ಮ ಜೊತೆ ಇದ್ದಾರೆ. ದಯಮಾಡಿ ಅವರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದಾರೆ. ಹಾಗೆಯೇ ಬಿಲ್ಲವ ಸಮಾಜದ ಅಧ್ಯಕ್ಷರಾದಂಥ ಶ್ರೀ ಸುಂದರ್ ಅವರು ಸಹ ವೇದಿಕೆಗೆ ಆಗಮಿಸಬೇಕು. ನಾಮಧಾರಿ ಸಮಾಜದ ಅಧ್ಯಕ್ಷರಾದಂಥ ಶ್ರೀ ವೆಂಕಟೇಶ್ ಅವರು ಸಹ ವೇದಿಕೆ ವೇದಿಕೆಗೆ ಆಗಮಿಸಬೇಕು ಅಂತೇಳಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ನಾಮದೇವ ಸಿಂಪಿ ಸಮಾಜದ ಅಧ್ಯಕ್ಷರಾದಂಥ ಶ್ರೀಯುತ ರಾಘವೇಂದ್ರ ಅವರು ಸಹ ಪ್ರೀತಿಯಿಂದ ವೇದಿಕೆಗೆ ಬಂದು ಆಸೀನರಾಗಬೇಕು ಅಂತೇಳಿ ಕೇಳ್ಕೊಳ್ತೇವೆ. ಜೋಗಿ ಸಮಾಜ ಸಂತತ ಸಮಾಜ, ಆ ಜೋಗಿ ಸಮಾಜದ ಅಧ್ಯಕ್ಷರಾದಂಥ ಸತೀಶ್ ಜೋಗಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾಗಿ ವೇದಿಕೆಗೆ ಆಗಮಿಸಬೇಕು.
ಈ ಎಲ್ಲ ಸಮಾಜ ಇಂದು ನಮ್ಮ ಪರಮಪೂಜ್ಯರ ಪ್ರೀತಿಯಿಂದ ಇಲ್ಲಿಗೆ ಆಗಮಿಸಿದೆ. ಇಡೀ ನಮ್ಮೆಲ್ಲ ramachandrapura mutt ದ ಹವ್ಯಕ ಸಮಾಜದ ಆತ್ಮೀಯತೆ ಈ ಎಲ್ಲ ಸಮಾಜದೊಟ್ಟಿಗೆ ಮಿಳಿತವಾಗಿದೆ ಅಂತ. ಬದುಕಿನ ಮಜಲುಗಳನ್ನು ಒಟ್ಟಾಗಿ ಸವಿದರೆ ಮನುಷ್ಯನಿಗೆ ಕಷ್ಟಗಳಿಲ್ಲ ಅನ್ನುವುದು ಜ್ಞಾನಿಗಳ ಮಾತು. ಆ ದೃಷ್ಟಿಯಲ್ಲಿ ನಮ್ಮೆಲ್ಲ ಸಮಾಜಗಳು ಈ ನವರಾತ್ರಿ ನಮಸ್ಯಾದ ಐದು ದಿನಗಳ ಕಾಲ ಪ್ರತಿ ದಿವಸದಂತೆ ಇಂದು ಕೂಡ ನಾವೆಲ್ಲ ಸಮಾಜಗಳನ್ನು ಪ್ರೀತಿಯಿಂದ ಗೌರವಿಸ್ತಾ ಇದ್ದೇವೆ. ಆ ಎಲ್ಲ ಸಮಾಜಗಳು ನಿರಂತರವಾಗಿ ಶ್ರೀ ramachandrapura mutt ದ ಜೊತೆ ನಿಂತು ಭಕ್ತಿ ಭಾವದಿಂದ ಪ್ರೀತಿಯಿಂದ ನಮ್ಮನ್ನು ಆಲಿಂಗಿಸಿಕೊಂಡಿದೆ. ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಸಭಾ ಪೂಜೆಯೊಂದಿಗೆ ಅವರಿಗೆ ಮತ್ತೊಮ್ಮೆ ನಮ್ಮ ನಮನಗಳನ್ನು ಸಲ್ಲಿಸ್ತೇವೆ. ಪರಮಪೂಜ್ಯರ ಆಶಯ ಜಗತ್ತಿನ ಯಾವೊಂದು ಸಮಾಜವೂ ದೂರ ಇರಬಾರದು, ಸಂಘಟನೆ, ಸಹವಾಸ, ಸತ್ಸಂಗಗಳಲ್ಲಿ ತೊಡಗಿಸಿಕೊಳ್ಳಬೇಕು, ಸತ್ಕಾರ್ಯಗಳಲ್ಲಿ ಒಟ್ಟಾಗಿ ಇರಬೇಕು ಅನ್ನುವ ಆಶಯದಲ್ಲಿ ಸುಮಾರು ನಾಲ್ಕಾರು ವರ್ಷಗಳಿಂದ ವಿಶೇಷ ಸಂದರ್ಭಗಳಲ್ಲಿ ಈ ಸಮಾಜ ಸಂಭ್ರಮದ ಕಾರ್ಯಕ್ರಮ ನಡೀತಾ ಇದೆ. ಇಂದು ನಮಗೆ ಸಂಭ್ರಮ ಖಂಡಿತ, ಯಾಕೆಂದರೆ ನೀವೆಲ್ಲ ಸಮಾಜಗಳು ನಮ್ಮ ಜೊತೆ ಇವತ್ತು ಇದ್ದೀರಾ, ಅದಕ್ಕಿಂತ ಅತೀವ ಸಂತೋಷ ಇನ್ನೇನು ಬೇಕು. ನಾವೆಲ್ಲ ಸಂತಸಗಳನ್ನು ವ್ಯಕ್ತಪಡಿಸ್ಕೊಳ್ಳೋಣ ಅಂತ ಹೇಳ್ತಾ ಒಕ್ಕಲಿಗ ಸಮಾಜದ ಅಧ್ಯಕ್ಷರಾದಂಥ ಶ್ರೀ ಗುಂಡಪ್ಪಗೌಡರು ಆತ್ಮೀಯವಾಗಿ ನಮ್ಮ ಜೊತೆ ಇದ್ದಾರೆ ಇವತ್ತಿಲ್ಲಿ. ನುಡಿ ಮಾತುಗಳು ಉಂಟು, ಒಕ್ಕಲಿಗ ಒಕ್ಕಿದರೆ ನಕ್ಕಿ ನಲಿಯುವುದು ಜಗವೆಲ್ಲ, ಒಕ್ಕಲಿಗ ಒಕ್ಕದಿರೆ ಬಿಕ್ಕುವುದು ಜಗವು ಎಂಬಂತೆ ಈ ಒಕ್ಕಲಿಗ ಸಮಾಜವೆಂದರೆ ಅದು ನಾಡಿಗೆ ಅನ್ನ ನೀಡುವಂತಹ ನೇಗಿಲ ಯೋಗಿಗಳ ಸಮುದಾಯ. ಅದು ಈ ನಾಡಿನ ಮಣ್ಣಿನ ಜೊತೆಗೆ ಕರುಳು ಬಳ್ಳಿಯ ಸಂಬಂಧವನ್ನು ಹೊಂದಿರುವ ಮಣ್ಣಿನ ಮಕ್ಕಳ ಸಮುದಾಯ, ರೈತಾಪಿ ಜನಾಂಗ. ಇವತ್ತೇನಾದರೂ ನಮಗೆಲ್ಲ ಒಂದು ಊಟಕ್ಕೆ ಅನ್ನ ಸಿಗ್ತಾ ಇದೆ ಅಂತಾದರೆ ಈ ಸಮಾಜದ ನಿರಂತರ ಸಾವಿರಾರು ವರ್ಷಗಳ ಶ್ರಮ ನಮಗಿದೆ. ಅವರಿಗೆ ನಾವು ಎಷ್ಟು ಹೃತ್ಪೂರ್ವಕವಾಗಿ ಋಣಿಯಾಗಿ ಇರಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಯಾಕೆಂದರೆ ದಿನದ ಅನ್ನ ಅವರ ದುಡಿಮೆ, ಅವರ ಅನ್ನ ಅಥವಾ ಭತ್ತವನ್ನು ಬೆಳೆದಿದ್ರೆ ನಾವು ಎಲ್ಲಿಯ ನಮ್ಮ ಊಟ ಅನ್ನುವ ಮನಸ್ಥಿತಿ ನಮ್ಮದಾಗಿದೆ. ಅಂತಹ ದಿನದ ಊಟವನ್ನು ಕೊಡ್ತಾ ಇರೋಂತಹ ಈ ಒಕ್ಕಲಿಗ ಸಮಾಜ, ಇಡೀ ಸಮಾಜ ಇವತ್ತು ನಮ್ಮ ramachandrapura mutt ದ ಜೊತೆಗಿದೆ. ಅದು ನಮಗೆ ಸಂತಸವನ್ನು ಕೂಡ ತಂದಿದೆ. ಅಷ್ಟಕ್ಕೆ ಮುಗಿದಿಲ್ಲ. ಕೆಂಪೇಗೌಡರಂಥವರು ನಾಡನ್ನು ಕಟ್ಟಿದರು, ಕನ್ನಡದ ಕಟ್ಟಾಳವರು. ಕುವೆಂಪು ಅಂಥವರು ವಿಶ್ವಮಾನವ ಕವಿಗಳು, ಯುಗ ಯೋಗಿ ಪದ್ಮಭೂಷಣ ಪರಮಪೂಜ್ಯ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರಂತಹ ಸಂತರನ್ನ ಈ ನಾಡಿಗೆ ನೀಡಿದ ಅತಿ ದೊಡ್ಡ ಸಮುದಾಯ ಅದು.
ಕರ್ನಾಟಕವನ್ನು ಆಳಿದ ಗಂಗಾ, ರಾಷ್ಟ್ರಕೂಟ, ಹೊಯ್ಸಳ ಈ ಕಾಲದಲ್ಲಿ ಸೈನಿಕರಾಗಿ, ಆಡಳಿತಗಾರರಾಗಿ ಕರ್ನಾಟಕದ ಇತಿಹಾಸದಲ್ಲಿ ಒಕ್ಕಲಿಗರ ಹಿರಿಮೆಯನ್ನು ಸಾರಿದ ಹೆಗ್ಗುರುತು ಕನ್ನಡದ ಮೊದಲ ಗದ್ಯಕಾವ್ಯ ಕವಿರಾಜ ಮಾರ್ಗದಲ್ಲಿ ಕಾಣಬಹುದು. ಪ್ರಸ್ತುತ ಭಾರತದ ಮಹಾನಗರಗಳಲ್ಲಿ ಒಂದಾದಂತಹ ಬೆಂಗಳೂರನ್ನು ಐನೂರು ವರ್ಷಗಳ ಹಿಂದೆ ನಿರ್ಮಿಸಿದಂತಹ ನಾಡಪ್ರಭು ಕೆಂಪೇಗೌಡರು. ಎಷ್ಟು ದೂರದ ಕನಸುಗಳು, ಎಷ್ಟು ದೂರದ ಆಶಯ ಅವರಲ್ಲಿದೆ ಯೋಚನೆ ಮಾಡಿ. ಬರಿಯ ರೈತರಲ್ಲ ಅವರು, ನಾಡನ್ನು ಕೂಡ ಕಟ್ಟಿರುವಂಥವರು ಅಂತ. ಈ ಒಕ್ಕಲಿಗರ ಕುಲದೇವರಾದ ಶ್ರೀ ಕಾಲಭೈ ಭೈರವೇಶ್ವರ ನೆಲೆಸಿದ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಠ ಗುರು ಪರಂಪರೆಯ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಹಾಗೂ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಮ್ಮ ಅಮೂಲ್ಯ ಕೃತಿಯಾದ ಶ್ರೀ ರಾಮಾಯಣ ದರ್ಶನಂ ಗ್ರಂಥದ ಮೂಲಕ ತಂದುಕೊಟ್ಟಂತಹ ರಾಷ್ಟ್ರಕವಿ ಕುವೆಂಪು ಈ ಸಮಾಜದವರು. ಇವರು ಇಡೀ ಆ ಸಮಾಜಕ್ಕೆ ಮುಕುಟಮಣಿಗಳು. ನಾವು ಎಷ್ಟು ಅವ್ರನ್ನ ಪ್ರೀತಿಯಿಂದ ಗೌರವಿಸಿದ್ರು ಸಾಲಿಕ್ಕಿಲ್ಲ. ಈ ಒಕ್ಕಲಿಗ ಸಮಾಜದ ಶ್ರೀ ಆದಿ ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಠದ ಎಪ್ಪತ್ತೆರಡನೆಯ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಶ್ರೀ ನಿರ್ಮಲ ನಿರ್ಮಲಾನಂದ ಸ್ವಾಮೀಜಿಯವರು ತಮ್ಮ ಧಾರ್ಮಿಕ, ಶೈಕ್ಷಣಿಕ ಮತ್ತು ಸಮಾಜಮುಖಿ ಕಾರ್ಯಗಳಲ್ಲಿ ಮಠವನ್ನು ತೊಡಗಿಸಿಕೊಂಡು ಸಮುದಾಯದ ಸಮಾಜದ ಏಳಿಗೆಗಾಗಿ ಅವಿರತವಾಗಿ ಶ್ರಮಿಸಿದ್ದಾರೆ. ಅದೆಲ್ಲರ ಪ್ರ ಫಲಶ್ರುತಿಯಾಗಿ ಇಂದು ಕರ್ನಾಟಕದಾದ್ಯಂತ ಇಡೀ ಆ ಒಕ್ಕಲಿಗ ಸಮಾಜದ ಪ್ರತಿಭೆಗಳನ್ನು ನೋಡ್ಬೋದು, ನಿರ್ಮಾಣಗಳನ್ನು ನೋಡ್ಬೋದು, ಅವರು ಕೊಟ್ಟಂತಹ ಕೊಡುಗೆಗಳನ್ನು ನಾವು ಗಮನಿಸ್ಬೋದು. ಕರ್ನಾಟಕದಿಂದ ಭಾರತದ ಪ್ರಧಾನಮಂತ್ರಿ ಹುದ್ದೆಯನ್ನು ಅಲಂಕರಿಸಿದ ಸಾಕಷ್ಟು ಜನ ಅತಿ ಎತ್ತರದ ಹುದ್ದೆಗಳಲ್ಲಿ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮಾಜಿ ಪ್ರಧಾನಿಗಳಾದಂಥ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರು ಒಕ್ಕಲಿಗರ ಸಮುದಾಯದ ಹೆಮ್ಮೆ ಕೂಡ. ಕರ್ನಾಟಕವನ್ನಾಳಿದ ಮುಖ್ಯಮಂತ್ರಿಗಳಾದ ಶ್ರೀ ಕೆಂಗಲ್ ಹನುಮಂತಯ್ಯನವರು, ಶ್ರೀ ಎಸ್ ಎಂ ಕೃಷ್ಣರವರು, ಶ್ರೀ ಎಚ್ ಡಿ ದೇವೇಗೌಡರು, ಶ್ರೀ ಎಚ್ ಡಿ ಕುಮಾರಸ್ವಾಮಿಯವರು ಅತ್ಯುತ್ತಮ ಆಡಳಿತ ನೀಡುವ ಮೂಲಕ ಇಡೀ ಆ ಸಮುದಾಯಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಅದು ನಮಗೂ ಕೂಡ ತುಂಬ ಹೆಮ್ಮೆ ಇದೆ. ನೆನಪಿಸಬೇಕು ಅಂದರೆ ಮಾನ್ಯ ಕುಮಾರಸ್ವಾಮಿಯವರು ಶ್ರೀಮಠದ ಗೋ ಸಮ್ಮೇಳನದ ಸಮಯದಲ್ಲಿ ಪ್ರೀತಿಯಿಂದ ಪರಮಪೂಜ್ಯರನ್ನು ಆಶೀರ್ವಾದ ತೆಗೊಳ್ಳಿ ತೆಗೆದುಕೊಳ್ಳಲಿಕ್ಕೆ ಬಂದಿದ್ದರು. ಸಾಕಷ್ಟು ಜನ ನಮ್ಮೆಲ್ಲರಿಗೆ ನೆನಪಿದೆ. ಆ ಕಾಲದಲ್ಲೂ ಕೂಡ ಅವರ ಪ್ರೀತಿ ಅತಿ ಹಳೆಯದು ಅನ್ನಲಿಕ್ಕೆ ಒಂದು ಉದಾಹರಣೆ ಕೂಡ ಹೌದು ಅದು ಅಂತ. ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರು ಕೂಡ ಒಕ್ಕಲಿಗ ಸಮುದಾಯದ ಪ್ರಭಾವಿ ನಾಯಕರಾಗಿದ್ದಾರೆ. ಪ್ರಸಕ್ತ ವಿಧಾನಸಭೆಯಲ್ಲಿ ನಲವತ್ತೈದು ಶಾಸಕರನ್ನು ಹೊಂದಿರುವಂತಹ ಒಕ್ಕಲಿಗ ಸಮಾಜ ಕರ್ನಾಟಕ ರಾಜಕೀಯದಲ್ಲಿ ಖಂಡಿತವಾಗಿಯೂ ಮುಂಚೂಣಿಯಲ್ಲಿದೆ.
ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಿಸಿದಂತೆ ಅತಿ ಹಳೆಯ ಧುರೀಣರು ಅಂದರೆ ಶಾಂತವೇರಿ ಗೋಪಾಲಗೌಡರು. ಸಾಗರಕ್ಕೆ ಮನೆ ಮನೆಗಳಲ್ಲಿ ಮಾತಾದಂಥವ್ರು ಈ ಶಾಂತವೇರಿ ಗೋಪಾಲಗೌಡರು. ಇವರು ಹೋರಾಟಗಾರರಾಗಿ ಸಮುದಾಯಕ್ಕೆ ನೀಡಿದ ನೀಡಿರೋದು ಸಾಕಷ್ಟಿದೆ. ಸಾಗರದಲ್ಲಿ ಸುಮಾರು ಈ ಒಕ್ಕಲಿಗ ಸಮುದಾಯದ ಹದಿನೈದು ಸಾವಿರ ಬಂಧುಗಳಿದ್ದಾರೆ. ಇವರು ಇಲ್ಲಿ ಅಲ್ಪಸಂಖ್ಯಾತರೇನಲ್ಲ, ಆದರೂ ಕೂಡ ಹದಿನೈದು ಸಾವಿರ ಸಂಖ್ಯೆ ಸಾಗರದಲ್ಲಿ ಇದೆ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಸಂಘಟನೆಗೊಂಡು ತಾಲೂಕು ಒಕ್ಕಲಿಗರ ಸಂಘದ ಸಂಘ ಸ್ಥಾಪನೆಗೊಂಡಿದೆ. ಒಕ್ಕಲಿಗ ಸಮಾಜವು ಎಂದೂ ಸಹ ಸಮಾಜದಲ್ಲಿ ವಿಭಿನ್ನವಾಗಿ ನಡೆದುಕೊಂಡಿಲ್ಲ. ಬಹಳ ವಿಶೇಷವಾಗಿ ಹೇಳಬೇಕು ಅಂದರೆ ಶಾಂತಿ, ಸೌಹಾರ್ದ ಮುಂತಾದ ಒಳಿತನ್ನು ಬಯಸುವಂತಹ ಈ ಸಮುದಾಯ ಹೊಂದಿಕೊಂಡು ಪರಸ್ಪರ ಸಮಾಜದ ಎಲ್ಲ ಸಂಘಟನೆಗಳೊಂದಿಗೆ ತಮ್ಮ ಮನೋಭಾವವನ್ನು ಬೆಳೆಸಿಕೊಂಡಿದೆ. ಇದು ಸುಸ್ ಸುಸಮಯ ಕೂಡ ಹೌದು. ಇಂತಹ ನವ ನವರಾತ್ರಿಯ ನಮಸ್ಯಾ ಕಾರ್ಯಕ್ರಮದಲ್ಲಿ ಇಂದು ಲಲಿತಾ ಪಂಚಮಿ ಬಹಳ ವಿಶೇಷವಾಗಿ ಆ ಸಮುದಾಯದ ಎಲ್ಲ ಸದಸ್ಯರು ನಮ್ಮೊಟ್ಟಿಗಿದ್ದಾರೆ. ಈ ಸಮೃದ್ಧ ಸಮಾಜವನ್ನು ಶ್ರೀ ರಾಮಚಂದ್ರಾಪುರ ಮಠವು ತನ್ನ ಸ್ನೇಹದ ತೆಕ್ಕೆಯಲ್ಲಿ ಅವರನ್ನು ಆದರದಿಂದ ಸ್ವಾಗತಿಸಿ ಈ ನವರಾತ್ರ ನಮಸ್ಯಾ ಪುಣ್ಯತಮ ಕಾಲದಲ್ಲಿ ಅವರನ್ನು ಗೌರವಿಸ್ತಾ ಇದ್ದೇವೆ. ಅವರ ಪ್ರೀತಿ, ವಿಶ್ವಾಸ, ವಾತ್ಸಲ್ಯ ನೆನಪಿಸಿಕೊಂಡಿದ್ದೇವೆ. ಇವತ್ತು ಸಂಭ್ರಮಿಸ್ತಾ ಇದ್ದೇವೆ ಕೂಡ. ಈ ಸಮಾಜ ಸಂಭ್ರಮದ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಆಗಮಿಸಿದ್ದೀರಾ. ತಮ್ಮ ಸಮಾಜಕ್ಕೆ ಪ್ರತಿನಿಧಿಯಾಗಿರುವಂತಹ ಶ್ರೀಯುತ ಗುಂಡಪ್ಪ ಗೌಡರು ನಮ್ಮ ಪ್ರೀತಿಯ ಗೌರವವನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ, ಶ್ರೀ ಅಶೋಕ್ ಅತೀಸರ ramachandrapura mutt ದ ವಲಯದ ಅಧ್ಯಕ್ಷರು ಇವರು ಇವರು ಅವರನ್ನು ಗೌರವಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಅವರ ನಿರಂತರ ಪ್ರೀತಿ ಖಂಡಿತವಾಗಲೂ ನಮ್ಮ ಮೇಲಿದೆ. ಮುಂದೂ ಕೂಡ ಅವರು ನಮ್ಮೊಟ್ಟಿಗೆ ಇರಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ, ಇಡೀ ಒಕ್ಕಲಿಗ ಸಮಾಜಕ್ಕೆ ಈ ಗೌರವ ಸಲ್ತದೆ ಅನ್ನೋದನ್ನು ಹೇಳ್ಕೊಳ್ತಾ ಇದ್ದೇವೆ. ಅವರ ಪ್ರೀತಿ ಸದಾ ನಮ್ಮ ಮೇಲೆ ಇರಲಿ, ನಮ್ಮ ಮಠದ ಮೇಲೆ ಇರಲಿ, ನಮ್ಮ ಸಮಾಜದ ಮೇಲೆ ಇರಲಿ ಅಂತ ಆಶಿಸ್ತಾ, ಬಿಲ್ಲವ ಪೂಜಾರಿ ಸಮಾಜ ಈ ಸಮಾಜವು ದಕ್ಷಿಣ ಕನ್ನಡದ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೆಲೆಸಿರ್ತಾರೆ. ದೇಶದ ಎಲ್ಲ ಕಡೆ ಬಿಲ್ಲವ ಸಮಾಜದ ಬಂಧುಗಳನ್ನು ನಾವು ಕಾಣ್ತಾ ಇದ್ದೇವೆ. ತುಳು ಮತ್ತು ಕನ್ನಡ ಮಾತುಗಳನ್ನಾಡುವ ಇವರು ಇವರು ಕೂಡ ಸಾಗರದಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಬಂಧುಗಳು ಇದ್ದಾರೆ. ಧರ್ಮಸ್ಥಳದ ರಾಮಕ್ಷೇತ್ರದ ನೂರ ಎಂಟು ಮಠದ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮಿಗಳವರ ಅನುಯಾಯಿಗಳು. ನಮಗೆ ತುಂಬ ಸಂತಸ ಇದೆ. ಅವರು ಕೂಡ ಪರಮಪೂಜ್ಯರೊಂದಿಗೆ ಸ್ನೇಹಮಯಿಯಾಗಿ ಅವರ ಮಠದ ಎಲ್ಲ ಕಾರ್ಯಗಳಲ್ಲೂ, ನಮ್ಮ ಮಠದ ಎಲ್ಲ ಕಾರ್ಯಗಳಲ್ಲೂ ಅವರು ತೊಡಗಿಸಿಕೊಳ್ಳುವಿಕೆಯನ್ನು ತಾವೆಲ್ಲರೂ ಗಮನಿಸಿದ್ದೀರಿ. ಮಂಗಳೂರಿನ ಕುದ್ರೋಳಿಯಲ್ಲಿ ಇವರ ನಿರ್ಮಾಣವನ್ನು ನೋಡಬೇಕು ಅಂದರೆ ಬಿಲ್ಲವ ಸಮಾಜದವರ ಕಾರ್ಯಕ್ಷೇತ್ರ ಮಂಜುನಾಥೇಶ್ವರ ದೇವಸ್ಥಾನವನ್ನು ಕೋಟ್ಯಂತರ ರೂಪಾಯಿ ವೆಚ್ಚದಲ್ಲಿ ಕಟ್ಟಿದರು. ಆ ಆಲಯವನ್ನು ನೋಡುವುದೇ ಒಂದು ಚಂದ, ಸುಂದರವಾದ ಭವ್ಯ ನಿರ್ಮಾಣ. ಬಹುಶಃ ದೇವರು ಅಲ್ಲಿ ಪ್ರತ್ಯಕ್ಷನಾಗ್ತಾನೆ ಅನ್ನುವ ಮಟ್ಟಿಗೆ ನಮಗೆಲ್ಲರಿಗೂ ಆ ಭವ್ಯ ಅಲಂಕಾರಗಳು, ಅಲ್ಲಿಯ ಪರಿಸರ ಅದನ್ನು ಉಂಟು ಮಾಡ್ತದೆ. ಅಷ್ಟು ಧಾರ್ಮಿಕ ಕ್ಷೇತ್ರದಲ್ಲಿ ಇವರು ತೊಡ ತೊಡಗಿಸಿಕೊಂಡವರು. ಇವರ ಮೂಲ ಗುರುಗಳಾದ ನಾರಾಯಣ ಗುರುವಿನ ಅದ್ದೂರಿ ಸಭಾಂಗಣವೂ ಕೂಡ ಇದೆ. ವಿಶೇಷವಾಗಿ ಬಿಲ್ಲವ ಬಂಧುಗಳು ಹೋಟೆಲ್ ಉದ್ಯಮದ ಉದ್ಯಮದಲ್ಲಿ ತೊಡಗಿಸಿಕೊಂಡು ಉಡುಪಿ, ಮಂಗಳೂರು, ಬೆಂಗಳೂರು, ಮುಂಬೈಗಳಲ್ಲಿ ಹೆಚ್ಚಾಗಿ ತಮ್ಮ ಉದ್ಯೋಗಗಳಲ್ಲಿ ಯಶಸ್ಸನ್ನು ಕಂಡುಕೊಂಡಿದ್ದಾರೆ. ಸಾಕಷ್ಟು ಜನ ಸಾಕಷ್ಟು ಜನ ಈ ಬಿಸ್ನೆಸ್ನಲ್ಲಿ ಇರೋಂಥವ್ರು ಕೂಡ ನಮ್ಮ ಶ್ರೀಮಠದ ಪರಮ ಪೂಜ್ಯರ ಆಶೀರ್ವಾದದಲ್ಲಿ ಸದಾ ಇದ್ದಾರೆ. ಇವರು ಯಕ್ಷಗಾನ ಪ್ರಿಯರು ಹೌದು ಹಾಗೂ ಕಲಾವಿದರು ಹೌದು. ಧಾರ್ಮಿಕವಾಗಿ ಈ ಬಿಲ್ಲವ ಸಮುದಾಯ ಬಂಧುಗಳು ತಮ್ಮ ಯಕ್ಷಗಾನದ ಮೂಲಕ ಕೂಡ ಸಂಸ್ಕಾರವನ್ನು ಬೆಳೆಸುವಲ್ಲಿ, ಜಗತ್ತಿಗೆ ಮಾರ್ಗದರ್ಶನ ನೀಡುವಲ್ಲಿ ರಾಮಾಯಣ, ಮಹಾಭಾರತದಂತಹ ಅಥವಾ ಭಾಗವತದಂತಹ ಕಥಾನಕಗಳನ್ನು ಜನರಿಗೆ ಕೊಡ್ತಾ ಇರೋದು ತುಂಬ ಸಂತಸ. ಯಾಕೆಂದರೆ ಮಾಧ್ಯಮದ ಮೂಲಕ ಕೊಡುವಂಥದ್ದು ಬರೀ ಬರವಣಿಗೆ ಮೂಲಕ ಕೊಟ್ಟರೆ ಸಾಕಾಗಲಿಕ್ಕಿಲ್ಲ. ಇಂದಿನ ಜನಾಂಗಕ್ಕೆ ಯಕ್ಷಗಾನ ಆ ಥರದ ಸಂಸ್ಕಾರಗಳನ್ನು ಕೊಡ್ತದೆ. ಅದನ್ನು ವಿಶೇಷವಾಗಿ ಈ ಬಿಲ್ಲವ ಸಮುದಾಯದ ಬಂಧುಗಳು ಮಾಡ್ತಾ ಇದ್ದಾರೆ. ರಾಜಕೀಯದಲ್ಲಿ ಅಂತೂ ತುಂಬ ವಿಶೇಷವಾಗಿ ಈ ಜನಾಂಗ ಮುಂದಿದೆ. ನಮ್ಮ ಶ್ರೀಮಠಕ್ಕೆ ಆಪ್ತ ವಲಯಗಳಲ್ಲಿರುವ ಲೋಕಸಭಾ ಸದಸ್ಯರಾದ ಶ್ರೀಯುತ ಕೋಟ ಶ್ರೀನಿವಾಸ ಪೂಜಾರಿಯವರು ಇದೇ ಸಮಾಜದ ಸಮಾಜದವರಾಗಿದ್ದಾರೆ. ಯಾವಾಗಲೂ ಬಹಳ ಪ್ರಿಯವಾಗಿ ಅವರು ಸಂಸ್ಥಾನದವರನ್ನ ಭೇಟಿ ಮಾಡಿ ಆಶೀರ್ವಾದವನ್ನು ತಗೊಳ್ತಾ ಇರೋದನ್ನು ತಾವೆಲ್ಲರೂ ನೋಡಿರಬಹುದು. ಹಿರಿಯ ರಾಜಕಾರಣಿಗಳಾದ ಜನಾರ್ದನ ಪೂಜಾರಿಯವರು ಸಹ ಕೇಂದ್ರ ಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ ಯುವ ರಾಜಕ ಯುವ ರಾಜಕಾರಣಿಗಳಾದಂಥ ಶ್ರೀ ಸುನಿಲ್ ಕುಮಾರ್ ಅವರು ಕಾರ್ಕಳ ಕ್ಷೇತ್ರದ ಶಾಸಕರಾಗಿದ್ದಾರೆ. ಅವರು ಕೂಡ ramachandrapura mutt ದ ಆಶೀರ್ವಾದವನ್ನು ಪಡೀತಾ ಇದ್ದಾರೆ. ಇಂತಹ ಸಮೃದ್ಧ ಸಮಾಜ ಶ್ರೀ ರಾಮಚಂದ್ರಾಪುರ ಮಠದೊಂದಿಗೆ ಮಿಳಿತವಾಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ಸಂತೋಷ ಆಗ್ತದೆ. ಅವರ ಸಂತಸದಲ್ಲಿ, ಅವರ ಎಲ್ಲ ವಿಧವಾದಂತಹ ಸಂಭ್ರಮದಲ್ಲಿ ರಾಮಚಂದ್ರಾಪುರ ಮಠವನ್ನು ಅದು ಒಪ್ಪಿಕೊಂಡಿದೆ. ಹಾಗಾಗಿ ನಾವು ಕೂಡ ಈವರೆಗಿನ ಎಲ್ಲ ವಿದ್ಯಮಾನಗಳು ಗಮನಿಸಿದವಾಗ ಎಲ್ಲ ರೀತಿಯಲ್ಲೂ ಸಂಭ್ರಮಿಸಲು ನಮಗೆ ಇದೊಂದು ಸದಾವಕಾಶ. ನವರಾತ್ರಿಯ ನಮಸ್ಯಾದ ತಾಯಿಯ ಮಡಿಲಿನಲ್ಲಿ, ಅವಳ ಪಾದತಲಗಳಲ್ಲಿ ಇಂದು ಆ ಎಲ್ಲ ಆನಂದವನ್ನು ಸಂಭ್ರಮಿಸೋಣ ಅಂತ ಹೇಳ್ತಾ ಶ್ರೀ ರಾಮಚಂದ್ರಾಪುರ ಮಠದಿಂದ ಅವರನ್ನ ಆದರಿಂದ ಸ್ವಾಗತಿಸಿ ಈ ನವರಾತ್ರ ನಮಸ್ಯ ಪುಣ್ಯತಮ ಕಾಲದಲ್ಲಿ ಗೌರವಿಸ್ತಾ ಇದ್ದೇವೆ. ಶ್ರೀ ಸುಂದರ್ ಅವರು ನಮ್ಮ ಈ ಗೌರವವನ್ನು ಸ್ವೀಕರಿಸಬೇಕು. ಪ್ರತಿನಿಧಿಯಾಗಿ ಸಮಾಜದಿಂದ ಸಮಾಜ ಬಾಂಧವರನ್ನೊಡಗೂಡಿ ಅವರು ಇಂದು ಬಂದಿದ್ದಾರೆ. ತುಂಬ ಸಂತೋಷ. ಇಡೀ ಸಮಾಜಕ್ಕೆ ಈ ನಮ್ಮ ಗೌರವ ಸಲ್ತದೆ. ಶ್ರೀಯುತ ಎಂ ಜಿ ರಾಮಚಂದ್ರ ಅವರು ನಮ್ಮ ರಾಮಚಂದ್ರಾಪುರ ಮಠದ ಗೋಸ್ವರ್ಗದ ಅಧ್ಯಕ್ಷರು. ಅವರು ಶ್ರೀ ಸುಂದರ್ ಅವರನ್ನು ಗೌರವಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಕಾರ್ಯಕ್ಷೇತ್ರದಲ್ಲಿ ಬಿಲ್ಲವ ಸಮಾಜ ಸುಂದರ್ ಅವರನ್ನ ಹೆದರ್ಸ್ ಹೆಸರಿಸಬೇಕು ಅಂತಾದರೆ ನಮಗೆ ಭಾಳ ಆತ್ಮೀಯರವರು. ಸಾಧನೆ ತುಂಬ ದೊಡ್ಡದಾಗಿ ಬೆಳೆದಿದೆ. ಆ ಸಮಾಜವೇ ಹಾಗೆ. ಯಾಕೆಂದರೆ ಬಿಲ್ಲವ ಸಮಾಜದ ಒಂದು ಪ್ರತಿನಿಧಿ ಇವತ್ತು ಸುಂದರ್. ಭಾಳ ಶ್ರಮಪಟ್ಟು ಅವರು ಇವತ್ತು ದೊಡ್ಡ ಉದ್ಯಮವನ್ನು, ಶೈಲಿ ಅನ್ನುವ ಉದ್ಯಮವನ್ನು ಅವರು ನಡೆಸ್ತಾ ಇದ್ದಾರೆ. ತುಂಬ ಹೆಮ್ಮೆ. ಏನು ಗ್ರೌಂಡ್ ಟು ಅರ್ತ್ ಅಂತ ಹೇಳ್ತೇವೆ ನಾವು, ಆ ರೀತಿಯಲ್ಲಿ ಯಾವುದೇ ಮುಜುಗರ ಇಲ್ಲದೆ ಪರಮ ಪೂಜ್ಯರ ಸೇವೆಯಲ್ಲಿ ಕೂಡ ಅವರಿದ್ದಾರೆ. ಆ ಸಂತಸ ನಮಗೆಲ್ಲ ಇದೆ. ಅವರಿಗೆ ಮತ್ತೊಮ್ಮೆ ಗೌರವವನ್ನು ಸಲ್ಲಿಸ್ತಾ, ನಾಮಧಾರಿ ಸಮಾಜ ಇಂದು ನಮ್ಮ ಜೊತೆ ಇದೆ. ಈ ನಾಮಧಾರಿ ಸಮಾಜದವರು ಕುಮಟಾ, ಹೊನ್ನಾವರ, ಸಾಗರ ತಾಲೂಕುಗಳಲ್ಲಿ ಹೆಚ್ಚಾಗಿ ನೆಲೆಸಿದ್ದಾರೆ. ಸಾಗರದಲ್ಲಿ ಇವರ ಸಂಖ್ಯೆ ಸಾವಿರಕ್ಕೂ ಹೆಚ್ಚಿದೆ. ಇವರ ಉದ್ಯೋಗ ಕೃಷಿ ಕೂಡ ಮತ್ತು ವ್ಯಾಪಾರ. ವಿಷ್ಣುಪ್ರಿಯ ಇವರು ವಿಷ್ಣುವಿನ ಭಕ್ತರು. ವಿಷ್ಣುಪ್ರಿಯರಾದ ಇವರು ಈ ಸಮಾಜದ ಆರಾಧ್ಯ ದೈವ ತಿರುಪತಿ ತಿಮ್ಮಪ್ಪನೊಂದಿಗೆ ನಿರಂತರವಾಗಿ ಅವನ ಆಶೀರ್ವಾದದಲ್ಲಿ ನೆಲೆಸಿರುವಂಥವರು. ಬ್ರಾಹ್ಮಣ ಸಮಾಜದೊಂದಿಗೆ ಇವರ ಒಡನಾಟ ಅತ್ಯಂತ ನಿಕಟವಾಗಿದೆ. ದೊಡ್ಡಾಟ, ಚಿತ್ರಕಲೆ, ಭರತನಾಟ್ಯ ಇತ್ಯಾದಿ ಕಲಾ ಪ್ರಾಕಾರಗಳಲ್ಲಿ ಇವರು ನಿಪುಣರಾಗಿದ್ದಾರೆ. ಈ ಸಮಾಜದ ರವಿವರ್ಮ ಚಿತ್ರಶಾಲೆಯು ಸಾಗರದಲ್ಲಿದ್ದು ಅಂತರ್ಜಾಲದಲ್ಲಿ ಚಿತ್ರಕಲೆಯನ್ನು ಕಲಿಸುವುದು ಈ ಸಮಾಜದ ಕೊಡುಗೆಯಾಗಿದೆ.
ಈಗಾಗಲೇ ಸಾಕಷ್ಟು ಬಾರಿ ಹೇಳಿಕೊಂಡಿರೋ ಹಾಗೆ ಆಧುನೀಕರಣದ ಜಗತ್ತಿನಲ್ಲಿ ಮಕ್ಕಳಿಗೆ ಸಂಸ್ಕಾರ ಕೊಡುವಂತಹ ಕಾಲಘಟ್ಟದಲ್ಲಿ ವಿಶೇಷವಾಗಿ ನಾವು ಎಲ್ಲವನ್ನ ಮರಿತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಈ ನಾಮಧಾರಿ ಸಮಾಜದ ಬಂಧುಗಳು ಆ ಮಕ್ಕಳಿಗೆ ಚಿತ್ರಕಲೆಯ ಮೂಲಕ ಧಾರ್ಮಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಸಂಸ್ಕಾರಗಳನ್ನು ಕೊಡ್ತಾ ಇರುವಂಥದ್ದನ್ನು ನಾವು ತುಂಬ ಹೆಮ್ಮೆಯಿಂದ ಪ್ರಶಂಸಿಸ್ತೇವೆ. ಈ ಸಮಾಜ ಇಂದು ಶ್ರೀ ರಾಮಚಂದ್ರಾಪುರ ಮಠಕ್ಕೆ ಆಗಮಿಸಿ ಹಿಂದೂ ಕೂಡ ನಮ್ಮ ಎಲ್ಲ ಕಾರ್ಯಕ್ರಮಗಳ ಕಾರ್ಯಕ್ರಮಗಳಲ್ಲಿ ಜೊತೆ ಇದ್ದಂಥವರು ಈ ನಾಮಧಾರಿ ಸಮಾಜದವರು. ಈ ನವರಾತ್ರಿಯ ಶುಭ ಸಂದರ್ಭದಲ್ಲಿ ತಾಯಿಯ ಮಡಿಲಿನಲ್ಲಿ ಅವರಿಗೆ ನಾವೆಲ್ಲರೂ ಶುಭವನ್ನು ಕೋರಲೇಬೇಕಾಗಿದ್ದಿದೆ. ನಿರಂತರವಾಗಿ ಈ ramachandrapura mutt ದ ಇಡೀ ಸಮಾಜ ತಮ್ಮ ಒಟ್ಟಿಗಿದೆ, ತಾವು ಕೂಡ ನಮ್ಮ ಈ ಸಮಾಜದ ಒಟ್ಟಿಗಿದ್ದೀರಾ, ಇದನ್ನು ಸಂಭ್ರಮಿಸೋಣ ಅಂತ ಹೇಳ್ತಾ ಅವರಿಗೆ ನಮ್ಮ ramachandrapura mutt ದ ಪರವಾಗಿ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಶ್ರೀಯುತ ವೆಂಕಟೇಶ್ ಕೆ ಎಸ್ ಅಧ್ಯಕ್ಷರು ನಾಮಧಾರಿ ಸಮಾಜ, ಇವರು ನಮ್ಮ ಪ್ರೀತಿಯ ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ, ಶ್ರೀ ಸಂಪಾ ಲಕ್ಷ್ಮೀನಾರಾಯಣ ಇವರು ಸಾಗರ ಮಂಡಲದ ಉಪಾಧ್ಯಕ್ಷರು, ಅವರು ramachandrapura mutt ದ ಪರವಾಗಿ ಅವರನ್ನ ಗೌರವಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಸದಾ ನಿಮ್ಮ ಪ್ರೀತಿ ನಮ್ಮ ಮೇಲೆ ಇರಲಿ ಅಂತ ಆಶಿಸ್ತಾ, ನಾಮದೇವ ಸಿಂಪಿ ಸಮಾಜ ಇದರ ಅಧ್ಯಕ್ಷರು ಶ್ರೀಯುತ ರಾಘವೇಂದ್ರ ಅವರು, ಮಹಾರಾಷ್ಟ್ರದ ಮೂಲ ಇವರದ್ದು. ಇವರ ಮಾತೃಭಾಷೆ ಮರಾಠಿ. ಈ ಸಮಾಜದ ಪ್ರಧಾನ ಉದ್ಯೋಗ ವಸ್ತ್ರವಿನ್ಯಾಸ, ಘಾಸಿ ತಯಾರಿಕೆಯಲ್ಲಿ ಇವರು ನಿಪುಣರು. ಭಕ್ತಿ ಪಂಥದವರಾದ ಈ ಸಮಾಜವು ಪಂಢರಾಪುರದ ವಿಠಲನ ಭಕ್ತರು ಕೂಡ ಹೌದು. ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಕುಣಿತದ ಮೂಲಕ ಭಜನೆಯನ್ನು ಮಾಡಿದರು ಅಂತಾದರೆ ವಿಶೇಷವಾಗಿ ಆ ಸಮಾಜದ ಅದು ಶ್ರದ್ಧಾ ಭಕ್ತಿ. ಅಂತಹ ಭಜನೆಗಳನ್ನು ಮಾಡಿ ಧಾರ್ಮಿಕವಾಗಿ ಭಾವನಾತ್ಮಕವಾಗಿ ಭಗವಂತನನ್ನು ಉಳಿಸಿಕೊಳ್ಳುವಂತಹ ಶ್ರದ್ಧೆಯ ನಿಷ್ಠೆಯನ್ನು ಅಲ್ಲಿ ತೋರಿಸ್ಕೊಳ್ತಾ ಇದ್ದಾರೆ ಅವರು. ಆ ವಿಠಲನ ಭಕ್ತರು ಇವರು. ಸಂಗೀತ ಕೂಡ ಇವರ ಕಲಾ ಪ್ರಕಾರಗಳಲ್ಲಿ ಒಂದು. ಪ್ರತಿ ವರ್ಷ ಪುರಂದರ ವಿಠಲನ ನೂರಾರು ಭಜನೆಗಳನ್ನು ಹೇಳುತ್ತಾ ಪಂಢರಾಪುರಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂದರೆ ಇದೇ ಸಮಾಜದವರು ಅಂತ ನಾವು ಯೋಚನೆ ಮಾಡ್ಬೋದು. ಭಾಳಷ್ಟು ಸಾರಿ ನಾವು ಯೋಚನೆ ಮಾಡ್ತೇವೆ, ಕಾರ್ನಲ್ಲಿ ಹೋದರೂ ಸಮಯ ಸಾಕಲಾಕಿ ಸಾಕಾಗ್ಲಿಕ್ಕಿಲ್ಲ, ಸಮಯ ಇಲ್ಲ ಅಂತ ಹೇಳುವಂಥವ್ರು ನಾವು ಆದರ್ಶಪ್ರಾಯವಾಗಿರುವಂತಹ ಈ ನಾಮದೇವ ಸ ಸಿಂಪಿ ಸಮಾಜವನ್ನು ಆದರಿಸಲೇಬೇಕು. ಬಹುಶಃ ಬಹಳ ದೂರ ಇದ್ದರೆ ಕಾರು ಅಲ್ಲಿವರೆಗೆ ಹೋಗುತ್ತಾ ಅಂತ ಕೇಳ್ಕೊಳ್ಳೋಂಥ ಸ್ಥಿತಿ ಇವತ್ತು ನಮ್ಮದಾಗಿದೆ. ಆದರೆ ಅವರು ಪಂಢರಾಪುರದವರೆಗೆ ಪಾದಯಾತ್ರೆಯನ್ನು ಮಾಡಿ ಆ ಭಗವಂತನನ್ನು ದರ್ಶನ ಮಾಡಲಿಕ್ಕೆ, ಅನುಗ್ರಹ ಪಡೀಲಿಕ್ಕೆ ಅಲ್ಲಿಗೆ ಹೋಗ್ತಾರೆ ಅಂತಾರೆ. ನಾವು ಹೆಮ್ಮೆ ಪಡಬೇಕಲ್ವಾ? ಆ ಹೆಮ್ಮೆ ಖಂಡಿತವಾಗಲೂ ಈ ರಾಮಚಂದ್ರಾಪುರ ಮಠಕ್ಕಿದೆ. ಭಕ್ತಶ್ರೇಷ್ಠರಾದ ಕೇಳಿಕೊಂಡಿರುವಂತಹ ಭಕ್ತ ಕುಂಬಾರ, ಭಕ್ತ ನಾಮದೇವ ಮುಂತಾದವರು ಈ ಸಮಾಜದವರೇ ಆಗಿದ್ದಾರೆ. ಅವರ ಭಕ್ತಿ ಭಗವಂತನಲ್ಲಿ ಏನನ್ನು ಮಾಡಿಕೊಡ್ತು ಅನ್ನೋದು ಇಡೀ ನಮಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಅವರು ಆದರ್ಶಪ್ರಾಯರು. ಈ ಸಮಾಜದ ಗಣಪತಿ ಉತ್ಸವವನ್ನು ಪ್ರತಿ ವರ್ಷ ಅದ್ಧೂರಿಯಾಗಿ ಆಚರಿಸ್ತಾರೆ. ಎಲ್ಲ ಸಮಾಜದೊಂದಿಗೆ ಇಷ್ಟಾಗಿಯೂ ಕೂಡ ಸಂಖ್ಯೆ ಕಡಿಮೆ ಇದ್ದರೂ ಕೂಡ ಈ ಸಮಾಜ ಎಲ್ಲ ಸಮಾಜದೊಂದಿಗೆ ಪ್ರೀತಿಯಿಂದ ಇದೆ, ಜೊತೆ ಸೇರುತ್ತೆ, ಒಟ್ಟಾಗಿರುತ್ತೆ. ಇದೆಲ್ಲವನ್ನ ಗಮನಿಸಿ ಇವತ್ತು ರಾಮಚಂದ್ರಾಪುರ ಮಠವು ಅವರನ್ನ ಆದರದಿಂದ ಸ್ವಾಗತಿಸಿ ಈ ನವರಾತ್ರಿ ನಮಸ್ಯೆಯ ತಾಯಿಯ ಮಡಿಲಲ್ಲಿ ಪುಣ್ಯತಮದ ದಿನದಲ್ಲಿ ಲಲಿತಾ ಪಂಚಮಿ, ಮತ್ತೊಮ್ಮೆ ಹೇಳ್ತಾ ಇದ್ದೇವೆ, ಲಲಿತಾ ಪಂಚಮಿ ತುಂಬ ತುಂಬ ವಿಶೇಷವಾದಂಥ ದಿನ. ಈ ದಿವಸ ಅವರ ಒಂದು ಸಮಾಜದ ಎಲ್ಲ ವ್ಯವಸ್ಥೆಗಳನ್ನು ನಾವು ಸಂಭ್ರಮಿಸ್ತಾ ಇದ್ದೇವೆ. ಅವರಿಗೆ ನಮ್ಮ ರಾಮಚಂದ್ರಾಪುರ ಮಠದ ಪರವಾಗಿ ಗೌರವವನ್ನು ಸಲ್ಲಿಸ್ತಾ ಅಧ್ಯಕ್ಷರಾದ ರಾಘವೇಂದ್ರರವರು ನಮ್ಮ ಗೌರವವನ್ನು ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಶ್ರೀ ರಮೇಶ ಹೆಗಡೆ ಗುಂಡುಮನೆ, ಧರ್ಮಭಾರತಿ ಪ್ರಧಾನರು, ಹವ್ಯಕ ಮಹಾಮಂಡಲ, ಶ್ರೀ ramachandrapura mutt, ಇವರು ಅವರನ್ನು ಗೌರವಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಮತ್ತೊಂದು ಆತ್ಮೀಯ ಸಮಾಜ ಜೋಗಿ ಸಮಾಜ, ಅಧ್ಯಕ್ಷರು ಸತೀಶ್ ಜೋಗಿ ಅವರು ನಮ್ಮ ಜೊತೆ ಇದ್ದಾರೆ. ಈ ಸಮಾಜದವರು ವಿಶೇಷವಾಗಿ ನಾವೆಲ್ಲ ರೈತ ಬಾಂಧವರು, ಹೆಚ್ಚಿನದಾಗಿ ramachandrapura mutt ದ ಹವ್ಯಕ ಶಿಷ್ಯರೆಲ್ಲ ವಿಶೇಷವಾಗಿ ನಾವೆಲ್ಲ ರೈತರು ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಪ್ರತಿ ವರ್ಷ ಅವರೇನೋ ಬರೆದಿದ್ರೆ ಸಮಾಧಾನವೇ ಆಗಲ್ಲ ನಮಗೆ. ಜೋಗಿ ಪದ ಅಂತ ಹೇಳ್ತೇವೆ. ಆ ರೀತಿಯ ಅಡಿಕೆ ಸುಗ್ಗಿ ಬಂದಂತರೆ ತಲೆಗೊಂದು ಪೇಟವನ್ನು ಕಟ್ಟಿಕೊಂಡು ಏಕತಾರಿಯನ್ನು ಮೀಟುತ್ತಾ ದಾಪುಕಾಲು ಹಾಕುತ್ತಾ ಮನೆ ಮನೆಗೆ ಬಂದು ಪರತತ್ವಗಳನ್ನು ಹೇಳುವಂಥವ್ರು ಅವರು ಅಂತ. ಹೇಗೆ ಅಂದರೆ, ನಾವೆಲ್ಲೋ ಸಂದೇಶಗಳನ್ನು ಅಥವಾ ಉತ್ತಮ ವ್ಯವಸ್ಥೆಗಳನ್ನು ಸಂಸ್ಕಾರಗಳನ್ನು ಒಂದು ಭಾಗದಲ್ಲಿ ಕೊಟ್ಟರೆ ಮನೆ ಮನೆಗೆ ಹೋಗಿ ಪರತತ್ವಗಳನ್ನು ಹೇಳಿ ಜನರನ್ನು ಬಡಿದೆಬ್ಬಿಸಿ ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಅವರನ್ನು ಭಗವಂತ ನಡೆಗೆ ಹೋಗುವಂತಹ ದಾರಿಯನ್ನು ಪದಗಳ ಮೂಲಕ ಹೇಳುವಂಥವ್ರು ಇವರು. ದಾಸರ ಪದಗಳನ್ನು ಕೂಡ ಇವರು ಹೇಳ್ತಾರೆ. ಜೀವನದ ಮೌಲ್ಯಗಳನ್ನು ಕೂಡ ಈ ಜಾನಪದ ಶೈಲಿಯಲ್ಲಿ ತಿಳಿಸ್ತಾರೆ.
ನಾಥಪಂಥದಲ್ಲಿ ಹನ್ನೆರಡು ವಿಭಾಗಗಳಿದ್ದು ಜೋಗಿ ಸಮಾಜವು ಅದರಲ್ಲಿ ಒಂದು. ಪರಶುರಾಮನ ಗುರುಪರಂಪರೆಯಲ್ಲಿ ಸಾಗಿ ಬಂದಿದ್ದಾರೆ. ಆದಿಚುಂಚನಗಿರಿಯಿಂದ ಶಿವಮೊಗ್ಗ ಜಿಲ್ಲೆ ಸೊರಬದ ಚಂದ್ರಗುತ್ತಿಯವರೆಗೆ ಹತ್ತು ಹಲವು ಮಠಗಳನ್ನು ಈ ಸಮಾಜ ಪೋಷಿಸುತ್ತಿದೆ. ಉತ್ತರ ಭಾರತದಿಂದ ಈ ಸಮಾಜದವರು ಬಂದವರಾಗಿದ್ದರೂ ಕೂಡ ಕರ್ನಾಟಕದಲ್ಲಿ ಇವರ ಸಂಖ್ಯೆ ಸುಮಾರು ಹನ್ನೆರಡು ಲಕ್ಷವಿದೆ. ಈ ಸಮಾಜದವರು ಶಕ್ತಿ ದೇವತೆಯ ಆರಾಧಕರು. ಕಾಲಭೈರವ ಇವರ ಕುಲದೇವರು. ಇವರ ಗುರು ಪರಂಪರೆಯಲ್ಲಿ ಓರ್ವರಾದ ನವನಾಥರವರನ್ನು ನಾರಾಯಣ ಸ್ವರೂಪ ಎಂದೇ ಇವರು ಕರೀತಾರೆ. ಆ ರೀತಿಯಲ್ಲೇ ಕೂಡ ಇವರು ಅರ್ಚನೆಯನ್ನು ಮಾಡ್ತಾ ಬಂದಿದ್ದಾರೆ. ನಾಥಪಂಥದಲ್ಲಿ ನೂರಾರು ಸಾಧಕರಿದ್ದಾರೆ. ವಿಶೇಷವಾಗಿ ನಾಥಪಂಥ ಅಂತ ಬಂದ ಕೂಡಲೇ ನಮಗೆ ನೆನಪಾಗೋದು ನಮ್ಮ ಹತ್ತಿರದ ಘಮಾರ ಮಠ. ಆ ಮಠಕ್ಕೆ ಕೂಡ ಇವರು ನಡ್ಕೊಳ್ಳೋರಿದ್ದಾರೆ. ನೂರಾರು ಸಾಧಕರು, ಯೋಗಿಗಳು ಹಿಮಾಲಯದಲ್ಲಿ ಸಾಧನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವರ ಪ್ರಧಾನ ಉದ್ಯೋಗ ಬಳೆ ವ್ಯಾಪಾರ. ಈಗಾಗಲೇ ಸತೀಶ್ ಜೋಗಿ ಅವರ ಮನೆತನದ ಕಸುಬು ಅದಾಗಿದೆ. ನಮಗೆಲ್ಲ ಸಂತಸ ಕೂಡ ಇದೆ. ಅವರು ಕೂಡ ಈ ನವರಾತ್ರಿ ನಮಸ್ಯದಲ್ಲಿ ಅವರ ಸೇವೆಯನ್ನು ಕೂಡ ಸಲ್ಲಿಸಿದ್ದಾರೆ. ಇನ್ನೊಂದು ವಿಶೇಷ ಅಂದರೆ ನೋಡಿ, ಮಾನ್ಯ ಗುಡ್ಡಪ್ಪ ಜೋಗಿ ಅವರು, ನಾವು ಬಹುಶಃ ದೀಪದ ಬುಡ ಕತ್ಲು ಅಂತ ಖಂಡಿತ ಹೇಳಲ್ಲ, ಯಾಕೆಂದರೆ ರಾಷ್ಟ್ರ ಪ್ರಶಸ್ತಿ ಹೊಂದಿರುವಂಥವ್ರು ಇವರು. ಸಾಗರದ ಈ ಭಾಗದಲ್ಲಿ, ಶಿವಮೊಗ್ಗ ಜಿಲ್ಲೆ ಎಲ್ಲ ಕಡೆ ಗುಡ್ಡಪ್ಪ ಜೋಗಿ ಅವರನ್ನು ಗೊತ್ತಿಲ್ಲದವ್ರಿಗೆ ಖಂಡಿತ ಇಲ್ಲ. ಇಡೀ ಸಮಾಜ ಏನು ಕೊಡ್ತು ಅಂತ ಕೇಳಿದರೆ, ಇಡೀ ಜೋಗಿ ಸಮಾಜ ಜಗತ್ತಿಗೆ ಪದಗಳ ಮೂಲಕ ಸಂಸ್ಕಾರಗಳನ್ನು ನೀಡ್ತು, ಸಂದೇಶಗಳನ್ನು ಕೊಡ್ತು, ಭಾವಗಳನ್ನು ಒಟ್ಟು ಮಾಡ್ತು, ಜಾನಪದ ಶೈಲಿಯ ಬದುಕನ್ನು ಕೊಡ್ತು. ಇದನ್ನೆಲ್ಲ ಗುಂಡಪ್ಪ ಜೋಗಿಯವರ ನಾವು ಪದದಲ್ಲಿ ಖಂಡಿತ ಅವರ ಕಾರ್ಯಕ್ರಮಗಳನ್ನು ನೋಡಿದ್ದೇವೆ. ನಾವೆಲ್ಲರೂ ಬಹುಶಃ ಸಹಸ್ರಾರು ಜನ ನಾವು ಅವರ ಒಂದು ಕಾರ್ಯಕ್ರಮದಲ್ಲಿ ಕುಳಿತೆದ್ದಿದ್ದೇವೆ. ಸಂದೇಶಗಳು ಎಷ್ಟು ಸುಂದರವಾಗಿ, ಎಷ್ಟು ಚಂದವಾಗಿ ಮೂಡುತ್ತದೆ ಅಂತಾದರೆ ಅದು ಗುಡ್ಡಪ್ಪ ಜೋಗಿಯವರ ಕಾರ್ಯಕ್ರಮ ಅಂತ ಅರ್ಥ. ಅಂತಹ ಕಲಾ ಪ್ರಕಾರಗಳನ್ನು ನಡೆಸಿಕೊಂಡು ಬಂದಂತಹ ಈ ಜೋಗಿ ಸಮಾಜ ನಮ್ಮೆಲ್ಲರ ಹೆಮ್ಮೆ. ಇಂದು ಈ ನವರಾತ್ರಿ ನಮಸ್ಯದ ಸುಸಂದರ್ಭದಲ್ಲಿ, ಶುಭ ದಿನದಲ್ಲಿ ನಮ್ಮ ಜೊತೆ ಇಡೀ ಅವರ ಸಮಾಜ ಇದೆ, ಜೋಗಿ ಸಮಾಜ ನಮ್ಮ ಜೊತೆ ಇದೆ. ಇಂತಹ ಸಮಾಜವನ್ನು ಶ್ರೀ ರಾಮಚಂದ್ರಾಪುರ ಮಠವು ಆದರದಿಂದ ಸ್ವಾಗತಿಸಿ ಈ ನವರಾತ್ರಿಯ ಶುಭ ದಿನದಂದು ಅವರನ್ನ ಆತ್ಮೀಯವಾಗಿ ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಇದ್ದೇವೆ. ಶ್ರೀ ಸತೀಶ್ ರವರು ನಮ್ಮ ಗೌರವವನ್ನು ಸ್ವೀಕರಿಸಬೇಕು. ಶ್ರೀ ಶಿವರಾಮಯ್ಯನವರು ರಾಮಚಂದ್ರಾಪುರ ಮಂಡಲದ ಈ ನವರಾತ್ರಿ ನಮಸ್ಯದ ಶ್ರೀ ಸಂಯೋಜಕರು ಇವರು ಇವರು ಅವರನ್ನ ಗೌರವಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ಮತ್ತೊಮ್ಮೆ ಎಲ್ಲ ಸಮಾಜದ ಎಲ್ಲ ಬಂಧುಗಳಿಗೆ ನಮ್ಮ ನಿವೇದನೆ ಇದೆ. ನವರಾತ್ರಿ ಪ್ರಾರಂಭವಾಗಿ ಐದನೇ ದಿವಸ ತಾಯಿಯ ಅರ್ಚನೆ ನಡೀತಾ ಇದೆ ಇಂದು. ಇನ್ನೂ ಕೂಡ ದಶಮಿಯವರೆಗೆ ಇಲ್ಲಿ ಕಾರ್ಯಕ್ರಮ ನಡೀತದೆ. ಎಲ್ಲ ಸಮಾಜದ ನಿಮ್ಮೆಲ್ಲ ಅಧ್ಯಕ್ಷರುಗಳಿಗೆ ಒಂದು ಪ್ರಾರ್ಥನೆ ಇದೆ ನಮ್ಮದು. ಜೋಗಿಯವರೇ, ನಿಮ್ಮೆಲ್ಲ ಸಮಾಜದ ಎಲ್ಲ ಬಂಧುಗಳು ಈ ತಾಯಿಯ ಆಶೀರ್ವಾದ, ಪರಮ ಪೂಜ್ಯರ ಆಶೀರ್ವಾದವನ್ನು, ಗುರು ಆಶೀರ್ವಾದವನ್ನು ಪಡೆದು ಹೋಗಬೇಕು. ಯಾರು ಎಲ್ಲೋ ಏನೋ ಸಮಾಜ ಸಂವಾದ ಅಥವಾ ಸಮಾಜದ ಸಂಪ್ರೀತಿಯ ಕಾರ್ಯಕ್ರಮ ಮುಗಿದೋಯ್ತು ಅಂತ ಖಂಡಿತ ಯೋಚನೆ ಮಾಡಬೇಡಿ. ನಿಮ್ಮ ಸಮಾಜ ನಿರಂತರವಾಗಿ ನಮ್ಮ ಜೊತೆ ಇರಬೇಕು. ಇದು ನಮ್ಮ ಪ್ರೀತಿಯನ್ನು ತೋರಿಸ್ಕೊಡ್ಲಿಕ್ಕೆ ಈ ಕಾರ್ಯಕ್ರಮವನ್ನು ಗುರುಗಳು ಅನು ಅನುಗ್ರಹಿಸಿದ್ದಾರೆ. ತಮ್ಮೆಲ್ಲ ಸಮಾಜದ ಬಂಧುಗಳು, ಒಕ್ಕಲಿಗ ಸಮಾಜದ ಬಂಧುಗಳು, ಸಿಂಪಿ ಸಮಾಜದವರು, ಉಳಿದ ಎಲ್ಲ ಬಂಧುಗಳನ್ನು ದಯಮಾಡಿ ಎಲ್ಲ ದಿವಸಗಳಲ್ಲೂ ಕಳಿಸಿಕೊಡಿ. ಅವರು ಕೂಡ ಈ ಸೇವೆಯಲ್ಲಿ ಭಾಗಿಯಾಗಲಿ, ತಾಯಿಯ ಆಶೀರ್ವಾದವನ್ನು ಪಡೀಲಿ ಅಂತ ಹೇಳ್ತಾ, ನಿರಂತರವಾಗಿ ramachandrapura mutt ದ ಇಡೀ ಸಮಾಜ ನಿಮ್ಮ ಜೊತೆ ಇದೆ. ನಾವೆಲ್ಲ ಸಮಾಜಗಳನ್ನು ಒಟ್ಟಾಗಿ ಸೇರಿಸಿಕೊಂಡು ಸಂಘಟನೆಯನ್ನು ಬಲ ಮಾಡಿಕೊಂಡು ಹೋಗೋಣ, ಬೆಳೆಯೋಣ, ಬದುಕೋಣ, ಭಾವಿಸೋಣ ಅಂತ ಹೇಳ್ಕೊಳ್ತಾ ಮುಂದಿನ ಲಲಿತೋಪಾಖ್ಯಾನದ ಕಾರ್ಯಕ್ರಮ ಮುಂದುವರಿಯುತ್ತೆ. ಪರಮ ಪೂಜ್ಯರು ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಪೀಠಕ್ಕೆ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಗಳ ಆಗಬೇಕು ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ.